Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಏನಪ್ಪ ಅಂತಂದರೆ ಒಂದು ಪೋಟ್ಲಿ ಬಟನ್ ಸ್ಲೀವ್ಸ್ಗೆ ಮತ್ತು ನೆಕ್ಕಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮೂವಿ ಹಾಕ್ಕೊಂಡು ಕಿವಿಗೆ ಇಯರ್ಫೋನ್ಸ್ ಹಾಕ್ಕೊಂಡಿದ್ದೆ, ಕೇಳಿಸ್ಕೊಂಡು ಹಾಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಒಂದು ಖುಷಿ ವಿಚಾರ. ಖುಷಿ ವಿಚಾರ ಅಂದರೆ ಒಬ್ಬರು ನಾನು ಆಲ್ರೆಡಿ ಎಂಬ್ರಾಯ್ಡಿಂಗ್ ಬ್ಲೌಸು ಪೀಸು ಹೋಲ್ಸೇಲಲ್ಲಿ ಸಿಗುತ್ತೆ, ಬೇಕಾದರೆ ತಗೊಳ್ಳಿ ಅಂತ ಫೋನ್ ನಂಬರ್ ಹಾಕಿದ್ದೆ. ಒಬ್ಬರು ತಗೊಂಡು ಫೋನ್ ಮಾಡಿದರು. ಏನಕ್ಕಪ್ಪ ಅಂದರೆ ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ, ನಾನು ರಿಬ್ಬನ್ ಮಾಡಿರೋದು, ಮಾಮೂಲಿ ಬ್ಯಾಗ್ ಮಾಡಿರೋದೆಲ್ಲನೂ. ಅವ್ರಿಗೆ ಏನನ್ಸೈತೆ ಅಂದರೆ ಇಲ್ಲೇ ಹತ್ರ ಎಲ್ಲಾದರೂ ಇದ್ದರೆ ಹೋಗಿ ಮೀಟ್ ಮಾಡೋಣ ಅಂದ್ಕೊಂಡು ಫೋನ್ ಮಾಡಿದರು. ಆಮೇಲೆ ನಾನು ನೋಡಿರಲಿಲ್ಲ, ಮತ್ತೆ ಆಮೇಲೆ ರಿಟರ್ನ್ ಮಾಡಿದೆ. ಅವರು ಮತ್ತೆ ಮಾಡಿರೋದು ನೋಡಿ ಮತ್ತೆ ಮಾಡಿದರು. ಆವಾಗ ಮಾತಾಡಿದೆ, ಹೇಳಿ ಯಾರು ಅಂತ ಹೇಳಿದಾಗ ಅವರು ಚಿಕ್ಕಮಂಗ್ಳೂರು ಕಡೆಯವರಂತೆ. ಅವರು ನಿಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ, ಅದು ಹೆಣ್ಮಕ್ಳಿಗೆ ಮನೇಲಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವ್ರು ಹೇಳಿದ ತಕ್ಷಣ ಒಂದು ಕ್ಷಣ ನನಗೆ ಕಣ್ಣಲ್ಲಿ ನೀರೇ ಬಂತು, ಒಂಥರ ಖುಷಿನೂ ಆಯಿತು. ಏನಕ್ಕಪ್ಪ ಅಂದರೆ ನಮ್ಮಿಂದ ಒಬ್ರು ಯಾರೋ ಒಂಚೂರು ಅದರಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಹೋಗ್ತಾಯಿದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ ಅವರು, ನಾನು ಆಲ್ರೆಡಿ ವೀಡಿಯೋಗಳಲ್ಲಿ ಹೇಳಿದ್ದೆ, ಸಂತೆ ಇಲ್ಲ ಏನಾದ್ರು ಫಂಕ್ಷನ್ ಆಗುತ್ತವು ಜಾತ್ರೆಗಳಲ್ಲಿ ನೀವು ಈ ಥರ ಐಟಮ್ಸ್ನ ಇಟ್ಟರೆ ಸೇಲ್ ಆಗುತ್ತೆ ಅಂತ. ಆಲ್ರೆಡಿ ಅವರು ಸಂತೆಗೆ ಅವರು ಅಂದರೆ ಬಳೆ ಐಟಮ್, ಬ್ಯಾಂಗಲ್ಸ್ ಐಟಮ್ಗಳಲ್ಲಿ ಎಲ್ಲನೂ ತೊಗೊಂಡೋಗಿ ಸೇಲ್ ಮಾಡ್ತಾರಂತೆ. ನಾನು ಹೇಳಿದೆ ರಿಬ್ಬನ್ಗಳು ಅಲ್ಲಿಗೆ ತೊಗೊಂಡೋಗಿ ಬ್ಯಾಗು ರಿಬ್ಬನ್ನು ಎಲ್ಲನೂ, ಆ ಬ್ಯಾಗ್ ಅಂತೂ ಅದು ಎಷ್ಟಕ್ಕೆ ಸೇಲ್ ಮಾಡ್ಬೋದು ಅಂತ ಕೇಳ್ತಾಯಿದ್ರು. ನಾನೊಂದು 50 ರೂಪಾಯಿಗೆ ಸೇಲ್ ಮಾಡಿ, ಮತ್ತು ರಿಬ್ಬನ್ಗಳೆಲ್ಲ ಒಂದು 10-20 ರುಪೀಸ್ಗೆಲ್ಲ ಸೇಲ್ ಮಾಡ್ಬೋದು. ಆಮೇಲೆ ಅದಕ್ಕೂ ಒಂದು ಐಡಿಯಾ ಕೊಟ್ಟೆ ನಾನು. ಅದು ಒಂದೇ, ನಾನಂತೂ ಸುಮ್ಮನೆ ಒಂದು ತೋರಿಸಿದ್ದೆ ರಿಬ್ಬನ್ದು. ಅದನ್ನು ನೀವು ಸ್ಯಾಟಿನ್ ಬಟ್ಟೆ ತೊಗೋಬೇಕು. ಅದರಲ್ಲಿ ಬೇಕಾದರೆ ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಕಮೆಂಟ್ ಮಾಡಿ. ಎಲ್ಲ ಥರದ್ದು ಬೇಕು. ಅದು ಒಂದು ಕಾಲು ಕಾಲು ಮೀಟ್ರ್ ತೊಗೊಂಡ್ರೆ ಸಾಕು, ಓಕೆನಾ? ಒಂದು ಕಾಲು ಕಾಲು ಮೀಟ್ರ್ ಒಂದು 5-6 ಕಲರ್ ತೊಗೊಳ್ಳಿ. ತೊಗೊಂಡು ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು ರೆಡಿ ಮಾಡ್ಕೊಳ್ಳಿ. ಆವಾಗೇನಾಗುತ್ತೆ, ನಿಮಗೆ ಆಪ್ಷನ್ಗಳು ಸಿಗುತ್ತೆ. ಒಂದು 5-6 ಕಲರ್ ತೊಗೊಂಡ್ರೆ, ಒಂದು 10 ಕಲರ್ ತೊಗೊಂಡ್ರೂ ಆಗುತ್ತೆ. ಅಂದರೆ ನೀವು ಸೇಲ್ ಮಾಡ್ತಾಯಿದ್ದೀರಾ ಅಂದರೆ ಅದನ್ನ ಹಾಕಿದ್ರೆ ಹೋಗೇ ಹೋಗುತ್ತೆ, ಓಕೆನಾ? ರೆಡಿ ಮಾಡ್ಕೋಬೇಕು. ಎಲಾಸ್ಟ್ರಿಕ್ಕು ಮತ್ತು ಸ್ಯಾಟಿನ್ ಬಟ್ಟೆ, ಅದು ಹೇಳ್ದಂಗೆ ಕಲರ್ ಕಲರಲ್ಲಿ ತೊಗೊಳ್ಳಿ. ಆವಾಗೇನಾಗುತ್ತೆ, ನೀವು ಆ ಥರ ರೆಡಿ ಮಾಡ್ಕೊಂಡಾಗ ಆಪ್ಷನ್ ಇರುತ್ತೆ, ಜಾಸ್ತಿ ಆಗುತ್ತೆ. ಆಮೇಲೆ ಪೀಸ್ಗಳು ಜಾಸ್ತಿ ಆಗುತ್ತೆ, ಆಮೇಲೆ ಕಲರ್ಸ್ ಆಪ್ಷನ್ ಸಿಗುತ್ತೆ. ಆವಾಗ ತಗೊಳ್ಳೋರ್ಗು ಒಂಥರ ಕಣ್ಣಲ್ಲಿ ನೋಡಿದ ತಕ್ಷಣ ಒಂದಲ್ಲ ಒಂದು ಮ್ಯಾಚಿಂಗ್ ಮಾಡಿ ತೊಗೋಬೋದು ಅಲ್ವಾ? ಆ ಥರ ಆಲ್ರೆಡಿ ನಾನು ವೀಡಿಯೋಸಲ್ಲೆಲ್ಲ ಹೇಳ್ತಾನೆ ಇರ್ತೀನಿ. ಅದನ್ನು ಯಾರು ಎಷ್ಟು ಮಟ್ಟಿಗೆ ಸರಿ ಮಾಡ್ಕೋತಾರೆ, ಇಂಪ್ರೂವ್ ಮಾಡ್ಕೋತಾರೆ ಅನ್ನೋದೇ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಇವಾಗ ನಾನು ಹೇಳ್ಬೋದು, ನಾನು ಹೇಳಿದ್ದಕ್ಕೆ ಅವರು ಅದನ್ನು ಎಲ್ಲಿ ಸಿಗುತ್ತೆ, ಇವಾಗ ಅವ್ರು ಚಿಕ್ಕಮಂಗ್ಳೂರು ಕಡೆ ಇರೋದು, ಹೋಲ್ಸೇಲಲ್ಲಿ ಎಲ್ಲಿ ಸಿಗುತ್ತೆ, ನೀವೆಲ್ಲಿ ತರ್ತೀರ ಅಂತೆಲ್ಲ ವಿಚಾರಿಸಿದ್ರು. ನಾವು ಬೆಂಗಳೂರಲ್ಲಿರೋದ್ರಿಂದ ಚಿಕ್ಕಪೇಟೆಯಲ್ಲೇ ತರೋದು. ನಾವು ಪ್ರತಿಯೊಂದು ಐಟಮ್ನು ಚಿಕ್ಕಪೇಟೆಯಲ್ಲೇ ತರೋದು. ಬ್ಯಾಂಗಲ್ಸ್ ಐಟಮ್ ಆಗಲಿ, ಇಲ್ಲ ಸ್ಯಾರಿ, ಬ್ಲೌಸು, ಪೆಟಿಕೋಟ್ ಪ್ರತಿಯೊಂದು ನಾನು ಚಿಕ್ಕಪೇಟೆಯಿಂದನೇ ಹೋಲ್ಸೇಲ್ ಅಂಗಡಿಗಳಿಂದನೇ ತರೋದು.
ಓಕೆನಾ? ನೀವು ಯಾರಾದರೂ ಹತ್ರದಲ್ಲಿರೋರು ಬೆಂಗಳೂರಲ್ಲಿ ಚಿಕ್ಕಪೇಟೆಗೆ ಹೋಗಿ, ಇಲ್ಲ ರಾಮಚಂದ್ರಪುರಕ್ಕೆ ಹೋಗಿ. ರಾಮಚಂದ್ರಪುರದಲ್ಲಿ ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ ನಾನು ಹೇಳ್ದಾಗೆ. ಆಮೇಲೆ ದಾರನೂ ಸುಧಾ ಕೆಜಿ ಲೆಕ್ಕದಲ್ಲೇ ಸಿಗುತ್ತೆ. ಅಲ್ಲಿ ಒಂದು ಅಂಗಡಿ ಎರಡು ಅಂಗಡಿ ಇಲ್ಲ, ಫುಲ್ಲು ಲೈನ್ಗೆ ಹೋಗ್ತಾಯಿದ್ರೆ ಬರೀ ಅದೇ ಅಂಗಡಿಗಳೇ ಇರೋದು ರಾಮಚಂದ್ರಪುರದಲ್ಲಿ. ಹಂಗಾಗಿ ಅಲ್ಲಿ ನಿಮಗೆ ಇವಾಗ ಸ್ಯಾರಿನೂ ಸುಧಾ ಮೀಟ್ರ್ ಲೆಕ್ಕದಲ್ಲಿ ಅಳತೆ ಮಾಡಿ ನಿಮಗೆ 5.25 ಮೀಟ್ರು 5 ಮೀಟ್ರು ಸೀರೆಗೂ ಬೇಕಾದರೆ ತೊಗೋಬೋದು, ಓಕೆನಾ? ಆ ಥರ ಎಲ್ಲ ಸಿಗುತ್ತೆ, ಮೀಟ್ರ್ ಲೆಕ್ಕದಲ್ಲೂ ಸಿಗುತ್ತೆ, ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ, ಎಲ್ಲ ಥರದ್ರಲ್ಲೂ ಇದೆ ರಾಮಚಂದ್ರಪುರದಲ್ಲಿ. ಅವರು ಯಾರೋ ಒಬ್ಬರು ಯಾವ ಅಂಗಡಿ ಅಂತ ಕೇಳಿದರು. ಅಂಗಡಿ ಅಂತ ಏನಿಲ್ಲ, ಎಲ್ಲ ಅಂಗಡಿಗಳಲ್ಲೂ ಇದೆ. ಅಲ್ಲಿ ಒಳಗಡೆ ಹೋದರೆ ನೀವು ಮಾಮೂಲಿ ಸ್ಕ್ರೀನ್ ಬಟ್ಟೆಗಳ ತಾವಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ ನಿಮಗೆ ಹೋಲ್ಸೇಲಲ್ಲಿ. ನಾನು ಹೇಳ್ದಂಗೆ ಕೆಜಿ ಲೆಕ್ಕದಲ್ಲಿ, ಪೀಸ್ ಲೆಕ್ಕದಲ್ಲಿ ಎಲ್ಲ ಥರದ್ರಲ್ಲೂ ಇದೆ, ಓಕೆನಾ? ಆದರೆ ನೀವು ತಗೊಳ್ಳೋದ್ರಲ್ಲಿ ಯಾಮಾರಬಾರ್ದು, ನೋಡಿ ಮಾಡಿ ತಗೊಳ್ಳಿ. ಅಂದರೆ ಹಳೆ ಸ್ಟಾಕ್ ಇರುತ್ತೆ ಬಟ್ಟೆ ಮುಟ್ಟಿ ಒಂದು ಸ್ವಲ್ಪ ಹಿಂಗೆ ಎಳೆದು ನೋಡಿ, ಒಂದೊಂದು ಹಳೆ ಸ್ಟಾಕ್ ಇದ್ದರೆ ಏನಾಗುತ್ತೆ, ಹರ್ಕೊಂಬಿಡುತ್ತೆ, ಪಸ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಅದೊಂದು ನೋಡಿ ಮಾಡಿ ತಗೊಳ್ಳಿ. ಹಂಗಾಗಿ ಅಲ್ಲಿ ಬೆಟರು. ಇಲ್ಲಿ ಬೆಂಗಳೂರಲ್ಲಿರೋರಿಗೆ ರಾಮಚಂದ್ರಪುರ ಇಲ್ಲ ಚಿಕ್ಕಪೇಟೆ ಇವೆರಡರಲ್ಲಿ ಎಲ್ಲಾದರೂ ತೊಗೋಬೋದು, ಬೆನಿಫಿಟ್ ಇದೆ. ಇನ್ನು ಬೇರೆಯವ್ರಿಗೆಲ್ಲ ಹೇಳೋಕ್ಕೆ ನನಗಂತೂ ಗೊತ್ತಿಲ್ಲ, ಅವ್ರ ಹತ್ರದಲ್ಲಿ ಎಲ್ಲಿದೆ ಅಲ್ಲಿ ತೊಗೋಬೇಕಾಗುತ್ತೆ. ಹಂಗಾಗಿ ಅವ್ರು ತಗೊಂಡು ಅಷ್ಟು ಮಾಡ್ತಾಯಿದ್ದೀನಿ, ಸಂತೇಲಿ ತೊಗೊಂಡೋಗಿ ಮಾರ್ತೀನಿ ಅಂದಾಗ ಒಂಥರ ಖುಷಿ ಆಯಿತು. ನಾನು ಆಲ್ರೆಡಿ ಹೇಳಿದ್ದೆ ಆ ಥರ. ಇವಾಗ ನಮ್ಮ ಕಡೆ ಎಲ್ಲ ಸರ್ಕಲ್ ಇದೆ, ಮೇನ್ ರೋಡಲ್ಲೆಲ್ಲ ಮಾಡ್ತಾರೆ, ಅಂದರೆ ನಾವೇನು ಹೋಗಲ್ಲ. ನಾನು ಅವಾಗ ಹೇಳ್ದಾಗೆ ಒಂದು ಸಲ ಸಂಡೇ ಬಜಾರ್ಗೆ ಹೋಗಿ ಸೇಲ್ ಮಾಡಿದ್ದೆ. ಇದರಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಮನಸ್ಸು ಮಾಡಿ ಹೋಗಿ ಮಾಡಬೇಕು, ನಾಚಿಕೆ ಪಟ್ಕೋಬಾರ್ದು, ಓಕೆನಾ? ಅಯ್ಯೋ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಹೆಂಗೆ ಅನ್ನೋದು ಒಂದು ನಾಚಿಕೆ ಪಟ್ಕೊಂಡು ಹೋದರೆ ನೀವು ಯಾವ ಬಿಸ್ನೆಸ್ಸು ಮಾಡೋಕ್ಕಾಗಲ್ಲ, ಓಕೆನಾ? ನಾನು ಹೇಳ್ದಂಗೆ ನಿಮ್ಮದು ಮೇನ್ ರೋಡ್ ಥರನೋ ಆ ಥರ ಇದ್ದರೆ, ಸಿಟಿಗಳಲ್ಲಾದರೆ ಮಾಡ್ಬೋದು. ಮನೆ ಹತ್ರನೇ ಚಿಕ್ಕದಾಗಿ ಏನಾದರೂ ಇವಾಗ ಬೋರ್ಡ್ಗಳು ಹಾಕ್ಕೊಂಡು ಇಲ್ಲಾಂದರೆ ಈ ಥರ ಐಟಮ್ಸ್ನ ಮಾಡಿ ಮಾಡ್ಬೋದು. ಒಂದು ಸಲ ಎರಡು ಸಲ ಹಂಗೆ ಅನಿಸುತ್ತೆ ಫಸ್ಟ್ ಫಸ್ಟ್ ಮಾಡಿದಾಗ, ಆಮೇಲೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆದಮೇಲೆ ಏನೂ ಅನಿಸಲ್ಲ, ಓಕೆನಾ? ಟ್ರೈ ಮಾಡಬೇಕಷ್ಟೇ, ಮಾಡ್ದೇನೆ ಅಯ್ಯೋ ಆಗಲ್ಲಪ್ಪ ಆಗಲ್ಲ ಅಂತ ಅನ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ಮಾಡಿ ಮಾಡಿಬಿಟ್ಟು ಟ್ರೈ ಮಾಡಿ. ಇವಾಗ ಹೇಳ್ದಂಗೆ ಹಳ್ಳಿ ಕಡೆ ಆದ್ರಂತೂ ಸಂತೆಲಿ ಜನ ಜಾಸ್ತಿ ಇರೋ ಕಡೆ ಹೋಗಿ ಪಕ್ಕಾ ಆಗುತ್ತೆ, ಓಕೆನಾ? ಆದರೆ ಆಗೋದಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಲೇಬೇಡಿ. ನೀವು ಹೋಗಿ ಅಲ್ಲಿ ಒಂದು ಸಲ ಹಾಕಿ, ಯಾಕೆ ಜನಗಳು ಜಾಸ್ತಿ ಇರತ್ತವು, ಏನಾಗುತ್ತೆ ಒಬ್ಬರಲ್ಲ ಒಬ್ರು ನೋಡ್ತಾರೆ. ಆಮೇಲೆ ಈ ಸ್ಟೇಷನ್ ಇವೆಲ್ಲ ಐಟಮ್ಸ್ಗಳೆಲ್ಲ ಬಂದುಬಿಟ್ಟು ಜಾಸ್ತಿ ಕಾಸ್ಟ್ಲಿ ಏನಿರಲ್ಲ. ಇವಾಗ ಬ್ಯಾಗ್ ಆಗಲಿ ಎಲ್ಲ ಒಂದು 100 ರೂಪಾಯಿ ಒಳಗಡೆನೇ ಇರುತ್ತೆ. ಬ್ಯಾಂಗಲ್ಸು, ಸ್ಟಿಕ್ಕರ್ ಪ್ಯಾಕೆಟು ಅವೆಲ್ಲ 10, 5 ಆ ಥರ. ಆಮೇಲೆ ಇವಾಗ ರಿಬ್ಬನು ಅಷ್ಟೇ ಒಂದು 10ರಿಂದ 20 ರೂಪಾಯಿ ಇರುತ್ತೆ. ಹಂಗಾಗಿ ನೀವು ಆರಾಮಾಗಿ ತೊಗೊಂಡೋಗಿ ಸೇಲ್ ಮಾಡ್ಕೋಬೋದು, ಓಕೆನಾ? ಹಳ್ಳಿ ಕಡೆ ಇರೋರಂತೂ ಸ್ವಲ್ಪ ಅವು ಮಾಡ್ತಾರೆ ಹಳ್ಳಿ ಕಡೆ ಇರೋರು. ಆದ್ರೂ ಇನ್ನೂ ಕೆಲವರು ಹಿಂಜರಿಕೆ ಇರೋರು ಇರ್ತಾರೆ. ಅಯ್ಯೋ ಹೋಗಿ ಹೆಂಗಪ್ಪ ಅಲ್ಲೆಲ್ಲ ಮುಖ ನೋಡ್ತಾರೆ, ಮುಖ ನೋಡ್ತಾರೆ ಅಂತ ನೀವು ಅನ್ಕೊಳಕ್ಕೆ ಹೋಗಲೇಬೇಡಿ, ನಾಚಿಕೆ ಪಟ್ಕೊಳಕ್ಕೆ ಹೋಗಬೇಡಿ. ಒಂದು ಕೆಟ್ಟ ಕೆಲಸ ಮಾಡಿದ್ರೆ ನಾವು ನಾಚಿಕೆ ಪಟ್ಕೋಬೇಕು, ಹೆದ್ರ್ಕೋಬೇಕು, ಓಕೆನಾ? ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಸಂಪಾದನೆ ಮಾಡ್ತೀವಿ ಅಂದಾಗ ಧೈರ್ಯವಾಗಿ ಮುನ್ನುಗ್ಗಬೇಕು, ಓಕೆನಾ?
ಇವಾಗ ನಾನು ಹೇಳೋದು ಅಷ್ಟೇ, ನಮ್ಮ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಏನು ಇವಾಗ ನಾನು ಮೋಟಿವೇಶನ್ ಮಾಡ್ಬೋದು. ನಾನಿವಾಗ ಮಾಡ್ತಾ ಇರೋದ್ರಿಂದ ಹೇಳಿದ್ದು, ನಾವೇನು ಒಂದೇ ಸಲ ಬ್ಲೌಸ್ಗೆ ಹೊಲಿಯಕ್ಕೆ ಬಂದಿಲ್ಲ, ನಾನು ಎಲ್ಲ ಥರದ್ದು ಮಾಡಿದ್ದೀನಿ. ಈಗಲೂ ನಾನು ಹೇಳಿಲ್ವಾ, ಬ್ಯಾಂಗಲ್ಸ್ ಐಟಮ್ಸ್ಗಳ ಜೊತೆಗೆ ಸೀರೆ, ಹೆಣ್ಮಕ್ಳದಂತೂ ಗಂಡು ಮಕ್ಳದ್ದು ಎಲ್ಲನೂ ಸೇಲ್ ಮಾಡಿದ್ದೀನಿ ಬಟ್ಟೆಗಳು. ಹಬ್ಬಗಳಲ್ಲಂತೂ ರೆಡಿಮೇಡ್ ಡ್ರೆಸ್ಗಳು ತರೋದು, ಆ ಸೀಸನಲ್ಲಿ ಏನೇನು ಬೇರ್ತೀವಿ, ಇವಾಗ ಓಂ ಶಕ್ತಿ ಸೀಸನಲ್ಲಿ ಆ ಥರ ಸೀರೆಗಳು, ಆ ಥರ ಟಾಪು, ಪ್ಯಾಂಟು, ಆ ಥರ ಅದರ ಸೀಸನ್ಗಳಲ್ಲಿ ತಗೊಬಂದು ಎಲ್ಲ ಸೇಲ್ ಮಾಡ್ತಿದ್ದೆ. ನಾನು ಕೊರೋನಾ ಬಂದಮೇಲೆ ಎಲ್ಲ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ಓಕೆ, ನಾವೆಲ್ಲ ಸ್ವಲ್ಪ ಕೆಲಸ ಡಲ್ಲಾಯಿತು ಅಂದ್ಬಿಟ್ಟು ಸುಮ್ಮನೆ ಬಂಡವಾಳ ಹಾಕೋದು ಬೇಡ ಜಾಸ್ತಿ ಅಂದ್ಬಿಟ್ಟು ಸ್ಟಾಪ್ ಮಾಡೋದು ಬಿಟ್ಟರೆ, ನಮ್ಗಿವಾಗ ಟೈಲರಿಂಗ್ ಜೊತೆಗೆ ಎಂಬ್ರಾಯ್ಡಿಂಗು ಮಾಡ್ತಾ ಇರೋದ್ರಿಂದ ಬೆನಿಫಿಟ್ ಇದೆ, ನಮಗೇನು ಆ ಥರ ಇದಿಲ್ಲ. ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಹಂಗಾಗಿ ಸ್ವಲ್ಪ ನಾವೇನು ಇವಾಗ ನೆನ್ನೆ ಮನೇಲಿ 22 ವರ್ಷದಿಂದ ಹೊಲಿತಾ ಇರೋದು ನಾವು ಬಟ್ಟೆನ, ಓಕೆನಾ. 1 ವರ್ಷ 2 ವರ್ಷನೂ ಅಲ್ಲ, 22 ವರ್ಷದಿಂದ. ನಾನು 10th fail ಆದಾಗ ಸ್ಟಾರ್ಟ್ ಮಾಡಿದ್ದು ಟೈಲರಿಂಗ್ನ. ಇವಾಗ ಮದುವೆ ಆಗ ಮುಂಚೆ ಮಾಡ್ತಿದ್ದೆ, ಮದುವೆ ಆದಮೇಲೆ ಅದನ್ನೇ ಕಂಟಿನ್ಯೂ ಮಾಡಿ ಒಂದಷ್ಟು ದಿನ ಗಾರ್ಮೆಂಟ್ಸಲ್ಲೂ ಕೆಲಸ ಮಾಡಿದ್ದೀನಿ, ಒಂದಷ್ಟು ದಿನ ಟೈಲರ್ ಅಂಗಡಿಲೂ ಕೆಲಸ ಮಾಡಿದ್ದೀನಿ, ಎಲ್ಲ ಥರದಲ್ಲೂ ಎಕ್ಸ್ಪೀರಿಯೆನ್ಸ್. ಒಂದಷ್ಟು ದಿನ ಪೆಟಿಕೋಟ್ಗಳು ಹೊಲ್ದಿದ್ದೀನಿ. ಬರೀ 3 ರೂಪಾಯಿ, 3 ರೂಪಾಯಿ 4 ರೂಪಾಯಿ ಕೊಡ್ತಿದ್ರು. 6 ಪೀಸ್ಗೆ 3 ರೂಪಾಯಿ, 7 ಪೀಸ್ಗೆ 4 ರೂಪಾಯಿ ಅಷ್ಟೇ. 4 ರೂಪಾಯಿನೆಲ್ಲ 2.5 3.5 ಏನೋ ಕೊಡ್ತಾಯಿದ್ದಿದ್ದು. ಅದಂತೂ ಒಂದು ತಿಂಗಳು ಮಾಡಿದೆ, ಅದು ನನ್ನ ಮಗನ ಪ್ರೆಗ್ನೆಂಟಲ್ಲಿ ಅವೆಲ್ಲ ಮಾಡಿ. ಆಮೇಲೆ ಒಂದಷ್ಟರದ್ದು ಅಂಗಡಿಗಳಲ್ಲಿ ಬ್ಲೌಸ್ಗೆ ಉಕ್ಸ್ ಹಾಕ್ತಿದ್ದೆ, ಉಕ್ಸು ಫಾಲ್ಸು ಅವೆಲ್ಲನೂ ಹಾಕ್ತಿದ್ದೆ. ಎಲ್ಲ ಥರದ ಕೆಲಸನೂ ಮಾಡಿದ್ದೀನಿ. ಆಮೇಲೆ ಇದೇ ಕೆಲಸ ಅಂತಲ್ಲ, ನಾನು ಊರಲ್ಲಿ ಜಮೀನು ಕೆಲಸನೂ ಸುಧಾ ಮಾಡಿದ್ದೀನಿ. ನಾವು ಯಾವುದಕ್ಕೂ ಕೆಲಸ ಮಾಡೋದಕ್ಕೆ ನಾಚಿಕೆ ಪಡ್ಕೋತಿರ್ಲಿಲ್ಲ. ಸ್ಕೂಲ್ಗೆ ಹೋಗಿ ಬಂದು ಹಸುಗೆ ಹುಲ್ ಕುಯ್ಕೊಬಂದು ಹಾಕೋದು, ಆಮೇಲೆ ಗದ್ದೆ ಕೆಲಸಕ್ಕೆಲ್ಲ ಹೋಗಿದ್ದೀವಿ, ಕಳೆ ಕೀಳೋದು, ಆಮೇಲೆ ಭತ್ತ ಕುಯ್ಯಕ್ಕೆ ಹೋಗೋದು, ಇವೆಲ್ಲ ಎಲ್ಲ ಕೆಲಸನೂ ಮಾಡಿದ್ದೀವಿ. ಆಮೇಲೆ ರೇಷ್ಮೆ ಕೆಲಸನೂ ಮಾಡಿದ್ದೀನಿ ನಾನು, ಅದನ್ನು ಮಾಡಿದ್ದೀನಿ ಒಂದಷ್ಟು ದಿನ. ಎಲ್ಲ ಥರದಕ್ಕೂ ನಾನು ತಯಾರಾಗಿರ್ತಿದ್ದೆ. ಈಗಲೂ ಅಷ್ಟೇ, ಮನೆ ಕೆಲಸ ಮಾಡಿಕೊಂಡು, ಟೈಲರಿಂಗ್ ಮಾಡಿಕೊಂಡು, ಇವಾಗ ಯಾರು ಉಕ್ಸ್ ಹಾಕೋರು ಇಲ್ಲಾಂದರೆ ಉಕ್ಸ್ ಹಾಕ್ಕೊಂಡು, ಐರನ್ ಮಾಡಿಕೊಂಡು, ಜಿಗ್ಜಾಗು, ಫಾಲ್ಸ್ ಎಲ್ಲ ನಾನೇ ಮಾಡೋದು, ಓಕೆನಾ. ಒಬ್ರು ಕೆಲಸದವ್ರು ಇದ್ದರು, ಅವ್ರು ಇವಾಗಿಲ್ಲ. ಇವಾಗ ಮೊನ್ನೆ ಒಬ್ರು ಕೇಳ್ಕೊಂಡು ಹೋಗಿದ್ದಾರೆ, ನೋಡಬೇಕು. ಹಂಗೆ ನಾವೇ ಒಂಥರ ನಮಗೆ ನಮ್ಮನ್ನು ನೋಡಿ ಒಬ್ಬರು ಅವಾಗ ಅವ್ರು ಹೆಂಗೆ ಮಾಡ್ತಾರೆ ನಾವು ಮಾಡಬೇಕು. ಇವಾಗ ಅವ್ರು ಅಂದಿದ್ದು ಕೇಳಿದ್ರೆ ಒಂಥರ ಇನ್ಸ್ಪಿರೇಷನ್ ಅಂತಂದಾಗ ನಿಮ್ಮನ್ನು ನೋಡಿ ನಮಗೂ ಇನ್ಸ್ಪಿರೇಷನ್ ಆಗುತ್ತೆ. ನೀವು ಎಷ್ಟು ಚೆನ್ನಾಗಿ ಹೇಳಿದ್ದೀರ, ನಾನು ನಿಮ್ಗೆ ಹೇಳಿದ್ಮೇಲೆ ನನಗಿನ್ನೂ ಅದನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ತುಂಬಾ ಖುಷಿ ಆಯಿತು. ಹಾಗಾಗಿ ನೀವು ಪ್ರಯತ್ನ ಪಡಿ. ಹೆಣ್ಮಕ್ಳು ಯಾರನ್ನೂ ಎಷ್ಟೋ ಜನ ಎಷ್ಟೋ ಜನ ಹೆಣ್ಮಕ್ಳು ಬರೀ ಮನೆ ಕೆಲಸ ಮಾಡೋಕ್ಕೇ ಅಯ್ಯೋ ಇಷ್ಟೊಂದು ಕೆಲಸ ಅಂತ ಅನ್ನೋ ಥರ ಇರುತ್ತೆ. ಯಾಕೆಂದರೆ ನಾವು ಆಗಿನಿಂದನೂ ಅಷ್ಟೇ ಮನೆ ಕೆಲಸ, ಆಚೆ ಕೆಲಸ ಎಲ್ಲನೂ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿರೋದ್ರಿಂದ ನಮಗೇನು ಅನಿಸಲ್ಲ. ಇವಾಗ ಒಂದು ಕೆಲಸ ಇಲ್ಲ ಅಂದ್ರೂ ಒಂಥರ ಇವಾಗ ಒಂದಿನ ಬೇರೆ ಊರಿಗೆ ಹೋದಾಗ ಕೆಲಸ ಇಲ್ಲದೆ ಹೋದರೆ ಏನೋ ಸಖತ್ತು ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಬೇಜಾರಾಗ್ಬಿಡುತ್ತೆ. ಅಂದರೆ ಅಭ್ಯಾಸ ಆಗ್ಬಿಟ್ಟಿರುತ್ತಲ್ಲ ನಾವು ಕೆಲಸ ಮಾಡಿ ಮಾಡಿ, ಸುಮ್ಮನೆ ಇರೋಕ್ಕೇ ಆಗೋದಿಲ್ಲ, ಆ ಥರ ಅನಿಸುತ್ತೆ. ಕೆಲವರಂತೂ ಲೇಜಿಯಾಗಿ ಸುಮ್ಮನಿರೋ ಬದಲು ಈ ಥರ ಏನಾದರೂ ಮಾಡ್ಬೋದು. ಆದರೂ ತುಂಬ ಜನ ಇಂಟ್ರೆಸ್ಟ್ ಪಡ್ತಾರೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಕೋಬೇಕು, ನಾವು ಏನಾದರೂ ಒಂದು ಮಾಡೋಣ, ಒಂದು ಹೇಳ್ದಂಗೆ 10 ರೂಪಾಯಿನಾದರೂ ಸಂಪಾದನೆ ಮಾಡೋಣ, ನಾವು ಸಂಪಾದನೆ ಮಾಡಿದ್ದು ಅನ್ನೋದೊಂದು ಖುಷಿ ಕೊಡುತ್ತೆ ಅನ್ನೋರು ಇದ್ದಾರೆ. ಇವಾಗ ಏನೋ ಒಂದು ನಾವು ಸಂಪಾದನೆ ಮಾಡಿದ್ದು ನಮ್ಮ ಮಕ್ಳಿಗೆ ಏನಾದರೂ ಸರ್ಪ್ರೈಸಾಗಿ ಅವ್ರ ಬರ್ತಡೇಗೋ ಇಲ್ಲ ಏನಕ್ಕೋ ಒಂದು ಏನೋ ಕೊಡಿಸ್ದಾಗ ತುಂಬಾ ಖುಷಿ ಆಗುತ್ತೆ ಮಕ್ಳಿಗೂ. ಹಾಗಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮನೇಲಿ ಸುಮ್ಮನೆ ಅದು ಇದು ಇವಾಗ ಮಾಮೂಲಿ ನೀವು ಎಷ್ಟೇ ಕೆಲಸ ಮಾಡಿದ್ರೂ ನೀವು ಲೇಟಾಗಿ ಹೇಳಿ ಏನು ಹೇಳಿ ಅಡುಗೆ ಕೆಲಸ ಮಾಮೂಲಿ ಮನೆ ಕೆಲಸ ಬಿಟ್ಟರೆ ಇನ್ನೇನಿರುತ್ತೆ. ಆಮೇಲೆ ಮುಗಿದ ಮೇಲಂತೂ ಇನ್ನೇನು ಕೆಲಸನೂ ಇರಲ್ಲ, ಸುಮ್ಮನೆ TV ನೋಡಬೇಕು, ಇಲ್ಲ ಸುಮ್ಮನೆ ಟೈಮ್ ಪಾಸ್ ನಿದ್ದೆ ಮಾಡಬೇಕು ಅಲ್ವಾ. ಅದ್ರ ಬದಲು ಈ ಥರ ಚಿಕ್ಕದಾಗಿ ಏನಾದರೂ ಕ್ರಿಯೇಟಿವ್ ಮಾಡಿದ್ರೆ, ಇವಾಗೇನು ಬ್ಲೌಸ್ನೇ ಹೊಲಿಬೇಕು ಅಂತ ಏನಿಲ್ಲ, ಹೇಳ್ದಾಗೆ ಬ್ಲೌಸ್ ಹೊಲಿದ್ರೆ ಫಿಟ್ಟಿಂಗ್ ಸರಿ ಇಲ್ಲ, ಆ ಥರ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರುತ್ತೆ, ಓಕೆನಾ. ಅದ್ರ ಬದಲು ಈ ಥರ ಬ್ಯಾಗ್ಗಳು, ನಾನು ಅದು ಸಿಂಗಲ್ ಜಿಪ್ ಬ್ಯಾಗಂತೂ ನೀವು ಪರ್ಫೆಕ್ಟಾಗಿ ಕಲ್ತು ಬಿಟ್ಟರೆ ಆರಾಮಾಗಿ ಆಗುತ್ತೆ. ಅವರೊಬ್ಬರು ಕೇಳಿದ್ದು ಅದು ಹೋಲ್ಸೇಲ್ ಎಲ್ಲಿ ಸಿಗುತ್ತೆ, ಜಿಪ್ಪು ಬಟ್ಟೆ ಯಾವ ಥರ ಮಾಡಬೇಕಂತೆಲ್ಲ ಕೇಳಿದರು. ನಾನು ಆಲ್ರೆಡಿ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ನೀವು ಚಿಕ್ಕದಾಗಿ ಸ್ಟಾರ್ಟ್ ಮಾಡೋದಾದರೆ ನಿಮ್ಮ ಹತ್ರ ಇರೋ ಬ್ಲೌಸ್ ಪೀಸ್ಗಳಲ್ಲೇ ರೆಡಿ ಮಾಡಿ ಒಂದು ಸಲ ಟ್ರೈ ಮಾಡಿ ಮಾಡಿ ಒಂದು 4 ಜನಕ್ಕೆ ತೋರಿಸಿ ಅದು ಸೇಲ್ ಆಗುತ್ತೆ ಅಂದಾಗ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಬಲ್ಕಲ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳಿ, ಓಕೆನಾ. ಸೊ ಒಂದೇ ಸಲ ಬಂಡವಾಳ ಹಾಕಿ ಆಮೇಲೆ ಆಗುತ್ತೆ, ಅದು ಪಕ್ಕ ಆಗುತ್ತೆ. ಅದ್ರ ಮೇಲೆ ಹಣ್ಣುಗಳೆಲ್ಲ ಅದು ಕೊಳ್ತೋಗೋಕ್ಕೆ, ಹಣ್ಣು ತರಕಾರಿ ಎಲ್ಲ ಇವಾಗ ಅದು ಒಂದು ವಾರ ಇಟ್ಟರೆ ಇಡೋಕ್ಕಾಗಲ್ಲ, ಕೊಳ್ತೋಗ್ಬಿಡುತ್ತೆ. ಆದರೆ ಇದು ನೀವು ಒಂದು ವಾರ ಇಲ್ಲ ಒಂದು ತಿಂಗಳಿಟ್ರೂ ಏನೂ ಆಗಲ್ಲ, ಓಕೆನಾ. ಹಂಗಾಗಿ ಇವಾಗ ಒಂದು ಕಡೆ ಆಗದೆ ಇದ್ರೂ ಇನ್ನೊಂದು ಕಡೆ ಆಗುತ್ತೆ. ಆ ಬ್ಯಾಗಂತೂ ನೀವು ಹೊರಗಡೆ ಹೋದಾಗ ಒಂದು ಫೋನ್ ಇಟ್ಕೊಂಡು ಹೋಗೋಕ್ಕಂತೂ ಸೂಪರಾಗಿದೆ. ಹಂಗಾಗಿ ಆ ಬ್ಯಾಗ್ನ ನೀವು ಆರಾಮಾಗಿ ರೆಡಿ, ಆಮೇಲೆ ಈಸಿಯಾಗಿದೆ, ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿದೆ. ಅದಕ್ಕೆ ಬೇಕಾದರೆ ಇನ್ನೂ ಒಂದು ಜಿಪ್ಪು ಅಟ್ಯಾಚ್ ಮಾಡಿದ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ, ಓಕೆನಾ. ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಮೆಂಟ್ ಹಾಕಿ ನಿಮಗೆ ಆ ಥರದ್ದು ಬ್ಯಾಗು ಇನ್ನೊಂದು ಜಿಪ್ಪುದು ಅದಕ್ಕೆ ಇನ್ನೊಂದು ಜಿಪ್ಪಾಗಿ ಸ್ಟಿಚ್ ಮಾಡಿ ತೋರಿಸಿ ಅಂದರೆ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಕಮೆಂಟ್ ಮಾಡಿದ್ರೆ ನೀವು ಯಾರಾದರೂ ಅದು ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ತೋರಿಸ್ತೀನಿ, ಓಕೆನಾ. ನಿಮ್ಗೆ ಯಾವುದೇ ಆದರೂ ಅಷ್ಟೇ, ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ನನಗೆ ಎಷ್ಟಾಗುತ್ತೋ ಅಷ್ಟು, ಅಂದರೆ ಸ್ವಲ್ಪ ನಿಧಾನ ಆಗ್ಬೋದು, ಬೇಜಾರು ಮಾಡ್ಕೋಬೇಡಿ ಸ್ವಲ್ಪ, ಏಕೆಂದರೆ ನಮ್ಮದು ಕೆಲಸಗಳಿರುತ್ತಲ್ವ, ನಮ್ಮ ಕೆಲಸನೂ ಮೇಂಟೈನ್ ಮಾಡಬೇಕು, ಆ ಟೈಮಲ್ಲಿ ಫ್ರೀ ಮಾಡ್ಕೊಂಡು ನಾವು ಮಾಡಬೇಕು, ಓಕೆನಾ. ಹಂಗಾಗಿ ಎಷ್ಟು ಇವಾಗ ನಾನು ಹೇಳ್ದಂಗೆ ನಮ್ಮ ಮನೆ ಕೆಲಸಗಳು, ನಮ್ಮ ಹುಡುಗಿ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ಕೋತಾಳೆ, ಇಲ್ಲ ಅಂದಿದ್ದರೆ ನಮಗೂ ತುಂಬಾ ಕಷ್ಟ ಆಗಿರೋದು. ಹಂಗಾಗಿ ಸ್ವಲ್ಪ ನನಗೆ ಆರಾಮ, ಅವಳು ಕೆಲಸ ಮಾಡ್ಕೊಳ್ಳೋದ್ರಿಂದ ನನಗೆ ಈ ಕೆಲಸಗಳು ಮಾಡೋದಕ್ಕೆ ಸ್ವಲ್ಪ ಇದಾಗುತ್ತೆ, ಓಕೆನಾ. ಯಾಕೆಂದರೆ ಇವಾಗ ಇವಾಗ ಒಂದು 5ನೇ ತಾರೀಕು ಒಳಗಡೆನೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕು. ಅದು ಸ್ವಲ್ಪ ಒಂದೇ ಸಲ ಬಂದ್ಬಿಟ್ಟಿದೆ ಆರ್ಡ್ರು. ಒಂದು 4 ಬ್ಲೌಸೇನೋ ವರ್ಕ್ ಮಾಡಬೇಕು, 2 ಅವ್ರದ್ದೇ ಸ್ಟಿಚ್ ಮಾಡ್ಕೋತಾರೆ, ಇನ್ನೆರಡು ನಾನೇ ಸ್ಟಿಚ್ ಮಾಡಿ ಕೊಡಬೇಕು. ಹಂಗೆ ಅಂದರೆ ಒಂದೇ ಟೈಮ್ ಕೇಳ್ತಿದ್ದಾರೆ, ಎಲ್ಲ ಕೇಳ್ತಿರೋದು 5-6ಕ್ಕೆ, 5-6ಕ್ಕೆ ಬೇಕು ಅಂತ ಹೇಳ್ತಿದ್ದಾರೆ. ಸ್ಟಿಚಿಂಗ್ ಏನೋ ಮಾಡ್ಬಿಡೋದು, ವರ್ಕ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.